ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸರ್ವೇಪಿ ಸುಖಿನಃ ಸಂತು, ಸರ್ವೇ ಸಂತು ನಿರಾಮಯಾಃ, ಸರ್ವೇ ಭದ್ರಾಣಿ ಪಶ್ಯಂತು, ಸರ್ವೇ ಸುಗುಣಶಾಲಿನಃ. ಕಲಿಯುಗದ ಕಾಮಧೇನು ಕಲ್ಪವೃಕ್ಷ ಸದೃಶರಾದ ರಾಘವೇಂದ್ರ ಸ್ವಾಮಿಗಳವರ ಭಕ್ತರು ಜಾತ್ಯತೀತವಾಗಿ ದೇಶದ ಉದ್ದದಗಲಕ್ಕೂ ವಿದೇಶಗಳಲ್ಲಿಯೂ ಕೂಡ ಅನೇಕ ಸ್ಥಳಗಳಲ್ಲಿ ಇದ್ದಾರೆ. ಹೇಗೆ ಒಂದು ಊರು ಅಂತಂದರೆ ಆಂಜನೇಯ ದೇವಸ್ಥಾನದ ಇಲ್ಲದೆ ಇರುವಂಥ ಊರು ಇಲ್ಲವೋ, ರುದ್ರದೇವರ ದೇವಸ್ಥಾನವೂ ಇಲ್ಲದೆ ಇರುವಂತಹ ಊರಿಲ್ಲವೋ, ಅದರಂತೆ ರಾಯರ ಭಕ್ತರು ಇಲ್ಲದೆ ಇರುವಂತಹ ಊರು ಇಲ್ಲ ಅಂತ ಹೇಳಿದರೂ ಕೂಡ ಅತಿಶಯೋಕ್ತಿ ಆಗೋದಿಲ್ಲ. ಅಂತಹ ರಾಘವೇಂದ್ರ ಸ್ವಾಮಿಗಳವರ ಭಕ್ತರ ಉಪಯೋಗಕ್ಕೋಸ್ಕರವಾಗಿ MANTRALAYA Yativara ಅನ್ನುವಂತಹ ಹೆಸರಿನಲ್ಲಿ ಒಂದು ಯೂಟ್ಯೂಬ್ ಚಾನಲನ್ನು ಮಾಡಿ ರಾಘವೇಂದ್ರ ಸ್ವಾಮಿಗಳವರ ಮಹಿಮೆ, ಪೂಜೆ ವಿಧಾನಗಳು ಎಲ್ಲವನ್ನೂ ಕೂಡ ಪ್ರಸರಿಸ್ತಾ ಇದ್ದಾರೆ. ಇದರ ಮುಖ್ಯಸ್ಥರಾದಂತಹ ನಮ್ಮವರೇ ಆದ ಮಸೂದನ್ ಅವರು ಬಹಳ ಪರಿಶ್ರಮ ಪಟ್ಟು ಇದನ್ನು ಸೆರೆ ಹಿಡಿದು ಪ್ರಸಾರ ಮಾಡ್ತಾ ಇದ್ದಾರೆ. ಅವರಿಗೆ ನಾವು ತುಂಬ ಮನಸ್ಸಿನಿಂದ ಆಶೀರ್ವಾದವನ್ನು ಮಾಡ್ತಾ ಇದ್ದೇವೆ.
ಎಲ್ಲರಿಗೂ ನಮಸ್ಕಾರ. MANTRALAYA Yativara ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ನಾನು ಆಯುರ್ವೇದ ಮತ್ತು ಸಸ್ಯೌಷಧ ತಜ್ಞ ಮಧುಸೂದನ್. ಇನ್ನೇನು ಹಬ್ಬ ಹತ್ತಿರ ಬರ್ತಾ ಇದೆ. ಸರ್, ಯಾವ ಹಬ್ಬ ಅಂತ ಕೇಳ್ತಾ ಇದ್ದೀರಾ? ಇನ್ನು ಯಾವ ಹಬ್ಬ ಇರುತ್ತೆ? ರಾಘವೇಂದ್ರ ಸ್ವಾಮಿಗಳು ಬೃಂದಾವನವನ್ನ ಪ್ರವೇಶ ಮಾಡಿದಂತಹ ಆ ಶುಭ ದಿನ ಆಗಸ್ಟ್ ತಿಂಗಳ 11ನೇ ತಾರೀಕು ರಾಘವೇಂದ್ರ ಸ್ವಾಮಿಗಳ 354ನೇ ವರ್ಷದ ಆರಾಧನಾ ಮಹೋತ್ಸವ ಇದೆ. 10ನೇ ತಾರೀಕು ಪೂರ್ವಾರಾಧನೆ, 11ನೇ ತಾರೀಕು ಮಧ್ಯಾರಾಧನೆ, 12ನೇ ತಾರೀಕು ಉತ್ತರಾರಾಧನೆ ನಡೀತಾ ಇದೆ. ಸಾಮಾನ್ಯವಾಗಿ ನಾನು ಯಾವುದೇ ಹಬ್ಬಕ್ಕೆ ಹೊಸ ಬಟ್ಟೆಯನ್ನ ತಗೊಳ್ಳೋ ಅಂತ ಅಭ್ಯಾಸ ಇಲ್ಲ. ಆದರೆ ರಾಘವೇಂದ್ರ ಸ್ವಾಮಿಗಳ ಆರಾಧನೆಗೆ ಮಾತ್ರ ಹೊಸ ಬಟ್ಟೆಯನ್ನ ತಗೊಳ್ಳದೆ ಇರೋದೇ ಇಲ್ಲ. ನಾನು ಹಾಕೊಳ್ತೀನಲ್ಲ ರಾಯರ ಪೂಜೆಗೆ ಅಂತ, ಆ ಪೂಜೆಗೆ ಬಳಸುವಂತಹ ವಿಶೇಷವಾದಂತಹ ಬಟ್ಟೆಯನ್ನ ಖರೀದಿಸಿ ರಾಘವೇಂದ್ರ ಸ್ವಾಮಿಗಳ ಸನ್ನಿಧಿಯಲ್ಲಿ, ಅಂದ್ರೆ ಮಂತ್ರಾಲಯದಲ್ಲಿ ಆರಾಧನೆ ಸಮಯದಲ್ಲಿ 8 ದಿನಗಳ ಕಾಲ ಇರ್ತೀನಿ. ಆ 8 ದಿನಗಳು ನಾನು ಅಲ್ಲಿ ಬಳಸಕ್ಕೆ ಬೇಕಾಗುವಂತಹ, ಪೂಜೆಗೆ ಬೇಕಾಗುವಂತಹ ಬಟ್ಟೆಗಳನ್ನ ಖರೀದಿ ಮಾಡ್ತೀನಿ. ಆಗಸ್ಟ್ ತಿಂಗಳು ಇನ್ನೂ ಒಂದು ತಿಂಗಳಿದೆ, ಆದರೆ ನನಗೆ ನನ್ನದೇ ಆದಂಥ ಕೆಲಸಗಳಿದೆ. ನಿಮಗೆಲ್ಲ ಗೊತ್ತು, ನಾನು ಆಯುರ್ವೇದ ಮತ್ತು ಸಸ್ಯೌಷಧ ತಜ್ಞ. ಆದ್ದರಿಂದ ಪ್ರತಿನಿತ್ಯ ನಮ್ಮ ಮನೆಗೆ ಪೇಷಂಟ್ಗಳು ಬರ್ತಾ ಇರ್ತಾರೆ, ವಿಡಿಯೋ ಕಾಲ್ ಮಾಡ್ತಿರ್ತಾರೆ, ವಿಡಿಯೋ ಅಪಾಯಿಂಟ್ಮೆಂಟ್ ತಗೊಳ್ತಾ ಇರ್ತಾರೆ, ಮೆಡಿಸನ್ ಕೊಡೋದಿರುತ್ತೆ, ಮೆಡಿಸನ್ ಕೊರಿಯರಲ್ಲಿ ಕಳಿಸೋದಿರುತ್ತೆ, ಇದ್ರ ಜೊತೆಗೆ ನನ್ನ ಮ್ಯೂಸಿಕ್ ಕ್ಲಾಸ್ ಕೂಡ ಇರುತ್ತೆ. ಇದೆಲ್ಲವನ್ನು ನಾನು ಬ್ಯಾಲೆನ್ಸ್ ಮಾಡ್ಕೊಳ್ಬೇಕಾಗಿದ್ರಿಂದ ನಾನು ಯಾವುದೇ ಒಂದು ಕೆಲಸ ಮಾಡಬೇಕು ಅಂತಂದ್ರೂ ಒಂದು ಪೂರ್ವ ತಯಾರಿ ಅಂದ್ರೆ ಸಿದ್ಧತೆಯನ್ನ ಮಾಡ್ಕೊಳ್ತೀನಿ. ನನ್ನ Mantralaya Yativara ಯೂಟ್ಯೂಬ್ ಚಾನೆಲ್ನ ಬಹಳಷ್ಟು ರಾಘವೇಂದ್ರ ಸ್ವಾಮಿಗಳ ಭಕ್ತರು ನನ್ನನ್ನು ಯಾವಾಗಲೂ ಕೇಳ್ತಾ ಇರ್ತಾರೆ, ಸರ್ ನೀವು ಬಳಸುವಂತಹ ಆ ಬಟ್ಟೆಯನ್ನ ಎಲ್ಲಿ ಖರೀದಿ ಮಾಡ್ತೀರಾ? ನಿಮ್ಮ ವಿಡಿಯೋದಲ್ಲಿ ನಾನು ರೇಷ್ಮೆ ವಸ್ತ್ರಗಳನ್ನ ನೋಡಿದ್ದೀನಿ, ಬಹಳ ಚೆನ್ನಾಗಿದೆ, ಕಲರ್ ಕೂಡ ಚೆನ್ನಾಗಿರುತ್ತೆ, ಅದರ ಕ್ವಾಲಿಟಿ ಕೂಡ ಚೆನ್ನಾಗಿದೆ ಅಂತ ನೋಡಿದ್ರೆ ಗೊತ್ತಾಗತ್ತೆ. ಆ ಬಟ್ಟೆಗಳನ್ನ ನೀವು ಎಲ್ಲಿ ಖರೀದಿ ಮಾಡ್ತೀರಾ ದಯವಿಟ್ಟು ತಿಳಿಸ್ಕೊಡಿ. ನಾವು ರಾಘವೇಂದ್ರ ಸ್ವಾಮಿಗಳ ಆರಾಧನೆಗೆ ಮಂತ್ರಾಲಯಕ್ಕೆ ಬರ್ತಾ ಇದ್ದೀವಿ, ಹಾಗೆ ಬರುವಾಗ ನಾವು ಕೂಡ ಈ ಬಟ್ಟೆಗಳನ್ನ ತಗೊಂಡು ಬರ್ತೀವಿ ಅಂತ ನನ್ನನ್ನ ಫೋನ್ ಮಾಡಿ ಕೇಳ್ಕೊಳ್ತಾ ಇದ್ದಾರೆ. ಆದ್ರಿಂದ ಇವತ್ತಿನ ವಿಡಿಯೋದಲ್ಲಿ ನಾನು ಪ್ರತಿನಿತ್ಯ ಮನೆಯಲ್ಲಿ ಹಾಗೂ ರಾಘವೇಂದ್ರ ಸ್ವಾಮಿಗಳ ಸನ್ನಿಧಿಗೆ ಹೋದಾಗ ಅಲ್ಲಿ ಬಳಸುವಂತಹ ಈ ಬಟ್ಟೆ ಇದೆಯಲ್ಲ, ಈ ಬಟ್ಟೆಗಳನ್ನ ಎಲ್ಲಿ ಖರೀದಿ ಮಾಡ್ತೀನಿ, ಅದು ಅಂಗಡಿ ಎಲ್ಲಿದೆ ಅನ್ನೋದನ್ನ ನಿಮ್ಗೆಲ್ಲ ತೋರಿಸ್ತೀನಿ. ಯಾರಿಗೆ ಆಸಕ್ತಿ ಇದೆ ಅಥವಾ ಯಾರಿಗೆ ಅವಶ್ಯಕತೆ ಇದೆ ಅಂಥವರು ಖಂಡಿತವಾಗ್ಲೂ ಈ ಶಾಪ್ಗೆ ಬಂದ್ರೆ ನಿಮಗೆ ವೈವಿಧ್ಯಮಯವಾದಂತಹ ಬಟ್ಟೆಗಳು, ಅದು ಮಡಿ ಬಟ್ಟೆಗಳು ನಿಮಗೆ ಅಲ್ಲಿ ಖಂಡಿತವಾಗ್ಲೂ ಸಿಕ್ಕತ್ತೆ. ಜೊತೆಗೆ ಬಹಳ ರೀಸನಬಲ್ ಪ್ರೈಸ್ ಅಂದ್ರೆ ರಿಯಾಯಿತಿ ದರದಲ್ಲಿ ಕೊಡ್ತಾರೆ. ಮತ್ತೆ ಇವರು ಮಾರಾಟ ಮಾಡುವಂತಹ ಈ ಬಟ್ಟೆಗಳೇನಿದೆ, ಈ ಬಟ್ಟೆಗಳೆಲ್ಲವೂ ಕೂಡ ಒಳ್ಳೆಯ ಗುಣಮಟ್ಟ ಇರುತ್ತೆ, ಕಲರ್ ಹೋಗೋದಿಲ್ಲ, ಮತ್ತೊಂದಾಗಲ್ಲ, ಏನೂ ಆಗೋದಿಲ್ಲ. ನೋಡಿ, ಸಾಮಾನ್ಯವಾಗಿ ನಾವು ಮಂತ್ರಾಲಯಕ್ಕೆ ಹೋದಾಗ ನಾನು ಅಲ್ಲಿ ಗಮನಿಸ್ತಾ ಇರ್ತೀನಿ, ರಾಯರಿಗೆ ಉರುಳು ಸೇವೆ ಮಾಡುವಾಗ ಪ್ಯಾಂಟ್ ಹಾಕೊಂಡು ನೀವು ಉರುಳು ಸೇವೆ ಮಾಡ್ತಾ ಇರ್ತೀರ ಕೆಲವರು. ನಾನು ರಾಯರ ಭಕ್ತರಿಗೆ ಹೇಳೋದಿಷ್ಟೇ, ಯಾವುದೇ ಕಾರಣಕ್ಕೂ ರಾಯರ ಸನ್ನಿಧಿಯಲ್ಲಿ ಒಂದು ವಸ್ತ್ರ ಸಂಹಿತೆ ಅನ್ನೋದಿರುತ್ತೆ. ಆ ವಸ್ತ್ರ ಸಂಹಿತೆಯನ್ನು ನೀವು ಫಾಲೋ ಮಾಡಿದ್ರೆ ಖಂಡಿತವಾಗ್ಲೂ ನಿಮಗೆ ರಾಯರ ಅನುಗ್ರಹ ಬೇಗ ಆಗುತ್ತೆ. ಆದ್ರಿಂದ ರಾಯರ ಸನ್ನಿಧಿಗೆ ಹೋದಾಗ ಪ್ಯಾಂಟ್ ಹಾಕೊಂಡು, ಚಡ್ಡಿ ಹಾಕೊಂಡು ಅಥವಾ ಬರ್ಮುಡ ಹಾಕೊಂಡು ದಯವಿಟ್ಟು ಯಾರು ಗಂಡಸರು ಉರುಳು ಸೇವೆ ಮಾಡಬೇಡಿ. ಯಾಕೆ ಅಂತಂದ್ರೆ ಉರುಳು ಸೇವೆಗೆ ಬಳಸುವಂಥದ್ದೇ ಇಲ್ಲಿ ನಿಮಗೆ ಪಂಚೆ ಸಿಕ್ಕತ್ತೆ. ನಾನು ಕೂಡ ಅದೇ ಪಂಚೆಯನ್ನ ಉಟ್ಕೊಂಡೇ ರಾಯರಿಗೆ ಉರುಳು ಸೇವೆ ಮಾಡೋದು. ಆದ್ರಿಂದ ಯಾವ ಬಟ್ಟೆಯನ್ನು ನೀವು ಉರುಳು ಸೇವೆಗೆ ಬಳಸಬಹುದು, ರಾಯರ ದರ್ಶನಕ್ಕೆ ಹೋಗುವಾಗ ನೀವು ಯಾವ ಪಂಚೆಯನ್ನ ನೀವು ಉಟ್ಕೊಂಡು ಒಳಗಡೆ ಹೋದ್ರೆ ನಿಮಗೆ ಅತ್ಯಂತ ಶ್ರೇಷ್ಠ ಅನ್ನೋದನ್ನ ನಿಮಗೆ ತಿಳಿಸ್ಕೊಡ್ತೀನಿ. ಯಾರು ಮೊದಲನೇ ಸಲ ನನ್ನ Mantralaya Yativara ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಾ, ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೆ ಈ ವಿಡಿಯೋನ ಎಲ್ಲ ರಾಘವೇಂದ್ರ ಸ್ವಾಮಿಗಳ ಭಕ್ತರಿಗೂ ಶೇರ್ ಮಾಡಿ. ಹಾಗಾದ್ರೆ ನಾನು ಖರೀದಿ ಮಾಡುವಂತಹ ಈ ಮಡಿ ಬಟ್ಟೆಗಳು ಅಥವಾ ಪೂಜೆಗೆ ಸಂಬಂಧಪಟ್ಟಂತಹ ಈ ಬಟ್ಟೆಗಳು ಎಲ್ಲಿ ಸಿಗತ್ತೆ ಅಂತ ನಿಮಗೆ ತೋರಿಸ್ತೀನಿ, ಬನ್ನಿ.
ಸರ್ ನಮಸ್ಕಾರ, ಚೆನ್ನಾಗಿದ್ದೀರಾ ಸರ್?
ಸರ್ ಚೆನ್ನಾಗಿದ್ದೀರಾ? ಆರಾಮ?
ಆರಾಮು ಸರ್. ಸರ್, ಜುಲೈ ತಿಂಗಳು ಆರಾಧನೆ ಹತ್ರ ಬಂತು.
ಏನು ಕೊಡೋಣ? ಓಕೆ
ಆರಾಧನೆಗೆ ಒಂದಷ್ಟು ಹೊಸ ಬಟ್ಟೆಗಳನ್ನು ತೊಗೊಂಡೋಗ್ಬೇಕು. ನಿಮಗೆ ಗೊತ್ತಿದೆ, ನಾನು ಪ್ರತಿ ವರ್ಷ ನಿಮ್ಮ ಅಂಗಡಿನಲ್ಲಿ ಆರಾಧನೆಗೆ ಬಟ್ಟೆ ತೊಗೊಂಡೋಗ್ತೀನಿ. ನನ್ನ MANTRALAYA Yativara ಯೂಟ್ಯೂಬ್ ಚಾನಲ್ನ ಸಾಕಷ್ಟು ವೀಕ್ಷಕರು ನನ್ನನ್ನು ಕೇಳ್ತಾ ಇರ್ತಾರೆ, ಸರ್ ನೀವು ಹಾಕೊಳ್ಳೋವಂಥ ಈ ಪಂಚೆ ಇರ್ಬೋದು, ಶಲ್ಯ ಇರ್ಬೋದು, ತುಂಬ ಚೆನ್ನಾಗಿರುತ್ತೆ ಸರ್, ಎಲ್ಲಿ ತೊಗೊಳ್ತೀರಾ ದಯವಿಟ್ಟು ತಿಳಿಸಿ ಅಂತ. ಇವತ್ತು ನಮ್ಮ MANTRALAYA Yativara ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೋಸ್ಕರ ಮತ್ತೆ ನಾನು ಬಟ್ಟೆ ಖರೀದಿ ಮಾಡಬೇಕು, ಅದಕ್ಕೆ ಬಂದಿದ್ದೀನಿ. ನಾನು ರೆಗ್ಯುಲರ್ ತೊಗೊಂಡೋಗುವಂಥ ಬಟ್ಟೆಗಳು ನನಗೆ ಎಲ್ಲ ಎರಡೆರಡು ಪಂಚೆ ಬೇಕು.
ಸರ್, ನೀವು ಯಾವಾಗ ಬಂದರೂ ರೆಗ್ಯುಲರಾಗಿ ತೊಗೊಳ್ಳೋ ಬಟ್ಟೆಗಳಲ್ಲಿ ಇದು ರೆಗ್ಯುಲರ್ ಮುಂಚೆ ಮಡಪಂಚೆ ನಿಮ್ಗೆ ಕೊಡ್ತಾ ಇದ್ದಿದ್ದು.
ಪಂಚೆಗಳನ್ನು ತೋರಿಸಿ. ಹಾಂ, ಓಕೆ
ಇವಾಗ ಇದರಲ್ಲೇ ಇನ್ನೂ ಸುಪೀರಿಯರು ಸಾಫ್ಟ್ ಕಾಟನ್ ಬರೋ ಥರ ವೆರೈಟಿ ಮಾಡಿಸಿದ್ದೀವಿ.
ಓಕೆ,
ನಿಮಗೆ ಯೂಸೇಜಲ್ಲಿ ಭಾಳ ಕಂಫರ್ಟಬಲ್ ಇರುತ್ತೆ.
ಅಂದರೆ ಇದಕ್ಕಿಂತ ಚೆನ್ನಾಗಿದೆ.
ಅದಕ್ಕಿಂತ ಇದು ಚೆನ್ನಾಗಿರುತ್ತೆ. ಅದಕ್ಕಿಂತ superior full soft cotton, organic cotton ಅಂತ ಹೇಳ್ತೀವಿ.
okay,
ಬಟ್ಟೆ ಭಾಳ ಸಾಫ್ಟ್, ಯೂಸೇಜಲ್ಲಿ ಭಾಳ ಸೂಪರ್ ಆಗಿರುತ್ತೆ ನಿಮಗೆ.
ತುಂಬ ಸಾಫ್ಟ್ ಆಗಿದೆ ನೋಡಿ ಇದು. ಇದು ನಾನು ಯೂಶ್ವಲ್ ಆಗಿ ನಾನು ನಿಮಗೆ ವಿಡಿಯೋದಲ್ಲಿ ಹಾಕ್ಕೊಳ್ಳೋ ಪಂಚೆ ಇದೆಯಲ್ಲ, ಅದು ಇದೇ ಥರನೇ ಇದೆ ಸರ್. ಇದು ಬಾರ್ಡ್ರ್ ಇಷ್ಟೇನಾ ಬರೋದು?
ಬಾರ್ಡ್ರು ಇದು ಮುಂದಿ, ಇದು ನಿಮಗೆ ಬಾರ್ಡ್ರ್ ಬಂದು ಈ ಥರ ಬರುತ್ತೆ, ಮಡಪಂಚೆ ಅಲ್ವಾ?
ಓಕೆ ಓಕೆ ಓಕೆ, ಹಾಂ ಹಾಂ ಹಾಂ,
ಸೊ ಸಿಂಪಲ್ ಬಾರ್ಡ್ರ್. ಇದು ಟ್ರೆಂಡಲ್ಲಿರೋದು 90% ಈ ಥರದ್ದೇ ಓಡೋದು.
ಇದೇನೆ. ಓಕೆ
ಕಲರ್ ರೇಂಜ್ ನಿಮಗೆ ಸುಮಾರು ಕಲರ್ ರೇಂಜ್ ಬರುತ್ತೆ ಈ ಥರ.
ಓಕೆ ಓಕೆ, ಒಂಚೂರು ಕವರ್ ಓಪನ್ ಮಾಡಿ, ನಮ್ಮ ವೀಕ್ಷಕರಿಗೂ ಚೆನ್ನಾಗಿ ಕಾಣಿಸ್ಲಿ ಅಂತ.
ಹಾಂ,
ಕವರಲ್ಲಿದ್ದರೆ ಗೊತ್ತಾಗೋಲ್ಲ.
ಬಟ್ಟೆ ಮಾತ್ರ ನೀವು ಒಂದ್ಸಲ ಉಪಯೋಗಿಸಿದ್ರೆ ಮತ್ತೆ ಬೇರೆ ಯಾವುದು ಉಪಯೋಗಿಸೋಕ್ಕಾಗಲ್ಲ ಆ ಥರ.
ಇಲ್ಲ ಇಲ್ಲ, ಸಾಫ್ಟ್ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ಇದು. ಓಕೆ, ಇದು ವೈಟ್ ಕಲರ ಇದು ವೈಟ್.
ಹೌದು, ವೈಟು, ಕಾವಿ, ಯೆಲ್ಲೋ,
ಓಕೆ, ಇದೊಂಚೂರು ಓಪನ್ ಮಾಡಿ ಸರ್.
ಇದು ಸೂಪರ್.
ಇದು ಚೆನ್ನಾಗಿದೆ. ಹೌದು, ಯೂಶುವಲ್ ಆಗಿ ಏನಾಗುತ್ತೆ ಅಂದರೆ ನಮ್ಮ MANTRALAYA Yativara ಯೂಟ್ಯೂಬ್ ಚಾನಲ್ನ ವೀಕ್ಷಕರಿಗೆ ಒಂದು ಮಾಹಿತಿ ಗೊತ್ತಿಲ್ಲ. ಏನು ಅಂತಂದರೆ, ಮಂತ್ರಾಲಯಕ್ಕೆ ನಾವು ಹೋದಾಗ, MANTRALAYA ಅಂತಲ್ಲ ಯಾವುದೇ ದೇವಸ್ಥಾನಕ್ಕೆ ಹೋದಾಗ ಒಂದು ಅಲ್ಲಿಯ ಒಂದು ಟ್ರೆಡಿಷನಲ್ ಇದೇನಿದೆ, ಏನು ವಸ್ತ್ರ ಸಂಹಿತೆ ಅಂತ ಕರೀತಾರೆ, ಡ್ರೆಸ್ ಕೋಡ್ ಅಂತಾರೆ. ಆ ಡ್ರೆಸ್ ಕೋಡ್ ಇದ್ದಾಗ ನಮಗೆ ದೇವಸ್ಥಾನದಲ್ಲಿ ಹೆಚ್ಚು ಗೌರವ ಸಿಗುತ್ತೆ. ವೀಕ್ಷಕರೇ, ನಾನು ಇವಾಗ ಆರಾಧನೆಗೆ ಅಂತ ಎಲ್ಲ ಬಟ್ಟೆಗಳು ನೋಡಿ, ಸಾಫ್ಟ್ ಕಾಟನಲ್ಲಿ ತೋರಿಸ್ತಾ ಇದ್ದಾರೆ ಅವರು, ಎಲ್ಲ ಕಲರ್ಸು ತೋರಿಸ್ತಾ ಇದ್ದಾರೆ. ಯೂಶ್ವಲ್ ಆಗಿ ನಾನು ನಿಮ್ಗೆ ಅವಾಗಲೇ ಹೇಳ್ದಾಗೆ ನಾನು ಹಬ್ಬಕ್ಕೆ ಬಟ್ಟೆ ತಗೊಳ್ಳಲ್ಲ, ಆದರೆ ರಾಯರ ಆರಾಧನೆಗೆ ಬಟ್ಟೆ ತಗೊಳ್ಳೋದನ್ನ ಯಾವುದೇ ಕಾರಣಕ್ಕೂ ಮಿಸ್ ಮಾಡಲ್ಲ. ಎಲ್ಲವುದು ಎರಡೆರಡು ತಗೋತಾ ಇದ್ದೀನಿ. ನೀವು ಮಂತ್ರಾಲಯಕ್ಕೆ ಯಾವಾಗ ಹೋದ್ರೂ, ಆರಾಧನೆ ಅಂತಲ್ಲ, ಯಾವಾಗ ಹೋದರೂ ಕೂಡ ಈ ಪಂಚೆಗಳನ್ನ ತಗೊಂಡು ಅಲ್ಲಿ ಈ ಪಂಚೆಗಳಲ್ಲಿ ನೀವು ರಾಯರ ದರ್ಶನ ಮಾಡಿದ್ರೆ ನಿಮಗೆ ರಾಯರ ಅನುಗ್ರಹ ಬಹಳ ಬೇಗ ಆಗುತ್ತೆ, ಮತ್ತು ಮಠದ ಆವರಣದಲ್ಲಿ ನಿಮಗೆ ತುಂಬ ಗೌರವ ಸಿಗುತ್ತೆ. ನಿಮಗೆಲ್ಲರಿಗೂ ಗೌರವ ಸಿಗಬೇಕು ಅನ್ನೋದು ನನ್ನ ಆಸೆ. ಆದ್ದರಿಂದ ನೀವು ಕೇಳ್ತಾ ಇದ್ರಲ್ಲ ಎಲ್ಲಿ ಸಿಗುತ್ತೆ ಬಟ್ಟೆ ಅಂತ, ಇವತ್ತು ತೋರಿಸ್ತಾ ಇದ್ದೀನಿ. ಇದು ನಿಮಗೆ ಮಠದ ಆವರಣದಲ್ಲಿ ರಾಯರ ದರ್ಶನಕ್ಕೆ ಹೋಗುವಾಗ ಉಡುವಂಥ ಪಂಚೆ. ಸರ್, ಇದು ಈಗ ಉರುಳು ಸೇವೆ ಮಾಡಬೇಕು ಅಂತಂದರೆ ನಮ್ಮ ವೀಕ್ಷಕರಿಗೆ ಅವ್ರಿಗೆ ಗೊತ್ತಾಗಬೇಕು ಅಂದರೆ ಒಳ್ಳೆ ಪಂಚೆ ಬೇಡ, ಅಂದರೆ ತುಂಬ ಕಾಸ್ಟ್ಲಿ ಪಂಚೆ ಉಟ್ಕೊಂಡು ಆವರಣದಲ್ಲಿ ಉರುಳು ಸೇವೆ ಮಾಡೋಕ್ಕಾಗಲ್ಲ, ಹಾಳಾಗ್ಬಿಡುತ್ತೆ ಅಂತ. ಸೊ ಸ್ವಲ್ಪ ಕಡಿಮೆ ಕ್ವಾಲಿಟಿ ಇದ್ರೂ ಪರವಾಗಿಲ್ಲ, ಮತ್ತು ಬಿಳಿ ಪಂಚೆ ಬೇಡ, ಆ ಥರದ್ದು ಯಾವ್ದಾದ್ರು ಪಂಚೆ ಇದೆಯಾ?
ಉರುಳು ಸೇವೆಗೆ ಅಂದರೆ ಈ ಪಂಚೆ ಬೆಸ್ಟು. ನೋಡಿ, ನಿಮಗೆ ಹೈಟು 36 ಇಂಚ್ ಹೈಟ್ ಬರುತ್ತೆ. ಇನ್ನೂ ಒಂದು ಕಂಫರ್ಟಬಲ್ ಆಗಿ ಇರುತ್ತೆ. ನೀವು ಬಿಳಿ ಪಂಚೆ ಉಡ್ತೀರಾ ಅಂದ್ಕೊಳ್ಳಿ, ಬಿಳಿ ಪಂಚೆ ಉಟ್ಟಾಗ ಕೊಳೆ ಆಗೋದೊಂದು ಹರಿಯೋ ಚಾನ್ಸಸ್ ಇರುತ್ತೆ ಬಟ್ಟೆ ಸುಮಾರಾಗಿದ್ದರೆ. ಇದು ಬಟ್ಟೆನೂ ಚೆನ್ನಾಗಿರುತ್ತೆ, ಮತ್ತೆ ಉಪಯೋಗಿಸೋಕ್ಕೂ ಆಗುತ್ತೆ. ಪ್ಲಸ್ಸು ಹೈಟು ಕರೆಕ್ಟಾಗಿ ನಿಮಗೆ 36 ಇಂಚ್ ಇರೋದ್ರಿಂದ ಉರುಳು ಸೇವೆ ಮಾಡೋಕ್ಕೂ ಅನುಕೂಲವಾಗಿರುತ್ತೆ. ಸರ್, ಇದು ಪಂಚೆ ಓಪನ್ ಮಾಡಿದಾಗ 7 ಮೊಳ ಬರುತ್ತೆ ನೋಡಿ. ಇದರಲ್ಲಿ 2 ಪೀಸ್ ಇದೆ. ನೀವು 7 ಮೊಳದಲ್ಲಿ ಕಚ್ಚೆಗೂ ಆಗುತ್ತೆ, ಯೂಸ್ ಮಾಡ್ಲಿಕ್ಕೆ ಅನುಕೂಲವಾಗಿರುತ್ತೆ. ಇದರಲ್ಲಿ ಇನ್ನೂ ಸ್ವಲ್ಪ ದಪ್ಪ ಇರೋರು 8 ಮೊಳ ಬೇಕಂದ್ರೆ 8 ಮೊಳದ್ದು ಸಿಗುತ್ತೆ.
ಓಕೆ, ಇದರಲ್ಲಿ ಎರಡು ಪಂಚೆ ಇದೆ.
2 ಪಂಚೆ ಇದೆ. ಹಾಂ, 2 ಇಲ್ಲಿ ಕಟ್ ಮಾಡ್ಕೊಂಡ್ರೆ ನಿಮ್ಗೆ 2 ಆಗ್ಬಿಡುತ್ತೆ ಇದು.
ಓಕೆ, ನೋಡಿ, 130 ರೂಪಾಯಿಗೆ ನಿಮಗೆ ಈ ಪಂಚೆ ಸಿಗುತ್ತೆ. 260 ರೂಪಾಯಿ ಕೊಟ್ಟು ಇದು ತಗೊಂಡ್ರೆ ನೀವು ಎರಡು ಪಂಚೆ ಆಗುತ್ತೆ. ಒಂದು ಪೂಜೆಗೆ ಬಳಸಬಹುದು, ಇನ್ನೊಂದು ನೀವು ಉರುಳು ಸೇವೆಗೆ ಬಳಸಬಹುದು. ನಾನು ಆರಾಧನೆಗೆ ಅಂತ ನೋಡಿ ಇವಾಗ 4 ಕಲರ್ಸ್ದು 8 ಪಂಚೆ ತೊಗೊಂಡಿದ್ದೀನಿ.
ರಾಯರ ಆರಾಧನೆಗೆ ವಸ್ತ್ರದಾನ ಮಾಡೋದು ಎಂಥ ಶ್ರೇಷ್ಠವಾದ ಕೆಲಸ ಅಂತ ನಿಮಗೆ ಗೊತ್ತು. ನಾವು ಅದರ ಸಲುವಾಗಿ ಸುಮಾರು ಬಾರ್ಡರ್ಗಳನ್ನ ಈ ಸಲ ರೆಡಿ ಮಾಡಿಸಿದ್ದೀವಿ. ನಿಮಗೆ ಬಡ್ಜೆಟ್ ಒಂದು ಸುಮಾರು ಒಂದು 320 ರೂಪಾಯಿಂದ ಹಿಡಿದು ಒಂದು 500 ರೂಪಾಯಿ ಒಳಗಡೆ ಇಷ್ಟೊಂದು ಬಾರ್ಡರ್ಗಳು ಬರುತ್ತೆ ಸರ್. ಮನೆಯಲ್ಲಿ ರಾಯರ ಪೂಜೆ ಮಾಡುವಾಗ ಉಟ್ಕೊಳ್ಳುವಂಥ ಮಡಿಗಳಿದಾವಲ್ಲ, ಅದನ್ನ ಇವತ್ತು ನಿಮಗೆ ತೋರಿಸ್ತೀನಿ ನೋಡಿ. ಈಗ ದಿನನಿತ್ಯ ನೀವು ಯೂಸ್ ಮಾಡುವಾಗ ನಿಮಗೆ ಕಾಶಿ ಮಡಿಗಳಂತೀವಿ ಅದನ್ನು. ನಿಮಗೆ ಸ್ಟಾರ್ಟಿಂಗ್ ಒಂದು 300 ರೂಪಾಯಿಂದ ಹಿಡಿದು ಒಂದು 500 550 ಒಳಗಡೆ ಸುಮಾರು ಕಲರ್ ರೇಂಜು, ಬಟ್ಟೆ ಫುಲ್ಲು ಸಾಫ್ಟ್ ಇರುವಂತಹ 9 5 ಅಂದರೆ 9 ಮೊಳ ಪಂಚೆ 5 ಮೊಳ ಶಲ್ಯ ಬರುವಂತಹ ಮಡಿಗಳಿವೆಲ್ಲ, ಮಡಿ ಪಂಚೆಗಳಿವೆಲ್ಲ. ಅದರಲ್ಲೇ ಇನ್ನೂ ಸ್ವಲ್ಪ ಸುಪೀರಿಯರ್ ಪ್ರೀಮಿಯಂ ಕ್ವಾಲಿಟಿ ಅಂದರೆ ನಿಮ್ಗೆ ಇರೋದ್ರಲ್ಲಿ ಬೆಸ್ಟು ಕಲ್ಕತ್ತಾ ನಾರ್ಮಡಿ ಅಂತೀವಿ. ಇದು ನಿಮಗೆ ಅಂದರೆ ಇವಾಗ ಕಲ್ಕತ್ತಾ ನಾರ್ಮಡಿ ಹೇಳಿ ತಿಳ್ಕೊಳ್ಳೋಂತಲ್ಲ, ಎಲ್ಲರಿಗೂ ತಿಳಿದಿರೋಂಥವು. ನೀರಿಗೆ ಹೋದರೆ ಫುಲ್ಲು ಸಾಫ್ಟು, ಮೆಟೀರಿಯಲ್ ಯೂಸೇಜು ಇದ್ರ ತನಕ ಯಾವುದು ಬರೋದಿಲ್ಲ. ನಾರು ಬಂದು ಇರೋದ್ರಲ್ಲಿ ಶ್ರೇಷ್ಠ. RAGHAVENDRA ಪೂಜೆ ಮಾಡುವಾಗ, ನೀವು ರಾಯರ ಪೂಜೆ ಮಾಡಿದಾಗ ಇದನ್ನು ಉಟ್ಕೊಂಡು ಪೂಜೆ ಮಾಡಿದ್ರೆ ಇರೋದ್ರಲ್ಲಿ ಮ್ಯಾಕ್ಸಿಮಮ್ ಶ್ರೇಷ್ಠ ಇದೆ. ರಾಯರ ಆರಾಧನೆಗೆ ಗಂಡಸರು ಉಡುವಂತಹ ಕಾಟನ್ ಮಡಿಪಂಚೆಗಳು ಇಷ್ಟೊತ್ತು ತೋರಿಸ್ದೆ ನಿಮಗೆ. ಅದರಲ್ಲೇ ರೇಷ್ಮೆ ವಸ್ತ್ರಗಳನ್ನು ಒಂದ್ಸಲಿ ಒಂದು ಐಡಿಯಾ ತೋರಿಸೋಣ ಅಂತ ಬಂದಿದ್ದೀವಿ ಇಲ್ಲಿ. ರೇಷ್ಮೆ ಇದರಲ್ಲಿ ನಮ್ಮದ್ರಲ್ಲಿ ನಾನಾ ಥರ ಬಾರ್ಡರ್ಗಳಿದೆ. ಇದು ಬಾರ್ಡರ್ ಸ್ವಲ್ಪ ಗ್ರ್ಯಾಂಡ್ ಇರಲಿ ಅಂತವ್ರಿಗೆ ಇಂಥದ್ದು ತೊಗೋಬೋದು. ಇದು ಅಂದಾಜು ರೇಂಜ್ ಅರೌಂಡ್ 5700 ರೂಪಾಯಿ ಹತ್ತತ್ರ ಬರುತ್ತೆ ರೇಂಜು. ಅದರಲ್ಲಿ ಪ್ಯೂರ್ ರೇಷ್ಮೆ, ಕ್ವಾಲಿಟಿ ಹೆವಿ ಕ್ವಾಲಿಟಿ.
ಅಂದರೆ ಪ್ಯೂರ್ ರೇಷ್ಮೆನಾ?
ನಿಮ್ಗೆ ಅರೌಂಡ್ ಒಂದು 460ರಿಂದ 480 ಗ್ರಾಮ್ ಬಟ್ಟೆ ಬರುತ್ತೆ. ಥಿಕ್ನೆಸ್ ಚೆನ್ನಾಗಿರುತ್ತೆ ನಿಮಗೆ ಯೂಸೇಜಲ್ಲಿ.
ಓಕೆ,
ಅದ್ರದ್ದು ನೆಕ್ಸ್ಟ್ ರೇಂಜು ಇವಾಗ ಇದು ಅದರಲ್ಲಿ 3 ರುದ್ರಾಕ್ಷಿ ಬಾರ್ಡ್ರು, ರೇಂಜ್ ಸ್ವಲ್ಪ ಕಮ್ಮಿ ಇದೆ, ಅಂದರೆ ನಿಮಗೆ 4500 ರೇಂಜ್ ಬರುತ್ತೆ. ಅರೌಂಡ್ 360 ಗ್ರಾಮ್ ಬಟ್ಟೆ ಚೆನ್ನಾಗಿರುತ್ತೆ ಯೂಸೇಜಲ್ಲಿ. ನಿಮಗೆ ಕಲರ್ ವೆರೈಟಿನೂ ಅಷ್ಟೇ, ಸುಮಾರು ಒಂದು 30ರಿಂದ 40 ಕಲರ್ ಕೊಡ್ಬೋದು ಇದರಲ್ಲಿ ನಿಮಗೆ.
ಕಲರ್ಸ್ ಚೆನ್ನಾಗಿದೆ, ಒಳ್ಳೊಳ್ಳೆ ಕಲರ್ಸ್ ಇದೆ ಈ ಸಲ.
ಇಲ್ಲಿ ಇದು ಸುಮ್ಮನೆ ಸ್ಯಾಂಪಲ್ಗೆ ಒಂದು 10 ಪೀಸ್ ಇಟ್ಟಿದ್ದೀವಿ ಸರ್. ಸುಮಾರು ಒಂದು 40-50 ಕಲರ್ ಬರುತ್ತೆ ಅದರಲ್ಲಿ, ಒಂದೊಂದರಲ್ಲೂ 40-50 ಕಲರ್ ಬರುತ್ತೆ.
ಅಷ್ಟೇನಾ? ಒಂದೊಂದರಲ್ಲೂ 40.
ಇನ್ ಕೇಸ್ ವೀಕ್ಷಕರಿಗೆ ಯಾರಾದರೂ ಕಲರ್ ನೋಡಬೇಕು ಅಂತ ಇದ್ದರೆ ವಿಡಿಯೋ ಕಾಲಲ್ಲಿ ಐಟಮ್ ತೋರಿಸಿ ಬೇಕಾದ್ರೆ ನಿಮಗೆ ಕೊರಿಯರ್ ಅಥವಾ ಪೋರ್ಟರ್ ಬೇಕಾದ್ರೂ ಮಾಡಿ ಕಳಿಸ್ಬೋದು ನಿಮಗೆ ಐಟಮನ್ನು.
ಓಕೆ ಓಕೆ, ಹಾಂ ಹಾಂ ಹಾಂ. ಇದು ಸರ್?
ಅದರಲ್ಲೇ ಇನ್ನೂ ಪ್ರೀಮಿಯಂ ಅಂದರೆ ನೀವು ಗ್ರ್ಯಾಂಡ್ ಆಗಿರೋ ಬಾರ್ಡ್ರು ಕೈಮಗ್ಗದಲ್ಲಿ, ಇವಾಗ ನೀವು ಜಕಾರ್ಡ್ ಬಾರ್ಡ್ರ್ ಅಂತ ಹೇಳ್ತೀವಿ ಅದನ್ನು, 5 ಇಂಚ್ ಜಕಾರ್ಡು ಗ್ರ್ಯಾಂಡಾಗಿ ಕಾಣುವಂಥದ್ದು ಬಾರ್ಡ್ರ್ ನಿಮಗೆ ಎರಡೂ ಕಡೆ ಬೇರೆ ಬೇರೆ ಕಲರ್ ಬರ್ತವೆ. ಈ ಥರ ಗಂಗಾ ಜಮುನ ಬರುತ್ತೆ.
ಓಕೆ, ಅಲ್ಲಿ ಕಾಟನ್ ಪಂಚನಲ್ಲಿ ತೋರಿಸಿದ್ರಲ್ಲ ಅದೇ ಥರ.
ಅದೇ ಥರದ್ರಲ್ಲೇ ರೇಷ್ಮೆದಿದು. ಇದನ್ನ ನೋಡಿ ಕಾಟನ್ ಮಾಡಿರೋದು.
ಓ ಓಕೆ
ಒಳ್ಳೆ ಗ್ರ್ಯಾಂಡ್ ವೆರೈಟಿ. ಅದರಲ್ಲೇ ಸ್ಮಾಲ್ ಬಾರ್ಡ್ರ್ ಅಂದರೆ ಎಲ್ಲರೂ ಗ್ರ್ಯಾಂಡ್ ಬಾರ್ಡರ್ ಬೇಡ ಅಂದವರಿಗೆ ಸ್ವಲ್ಪ ಸಿಂಪಲ್ ಆಗಿರೋದ್ರಲ್ಲಿ ಕೈಮಗ್ಗ. ಇನ್ನೂ ವೆರೈಟಿಗಳಿದೆ. ನಿಮ್ಮ ಕಲರ್ ರೇಂಜ್ ಒಂದೊಂದರಲ್ಲೂ ಸುಮಾರು ಸ್ಯಾಂಪಲ್ಗೆ ಒಂದು 5-5 ಇಟ್ಟಿದ್ದೀವಿ, ಒಂದೊಂದರಲ್ಲೂ 20ರಿಂದ 30 ಬಣ್ಣ ಬರುತ್ತೆ.
ಓಕೆ. ಯಾರಿಗೆ ಈ ಪಂಚೆ ಮತ್ತು ಇದು ವಸ್ತ್ರಗಳು ಬೇಕು, ರೇಷ್ಮೆ ಆಗಿರ್ಬೋದು, ಕಾಟನ್ ಆಗಿರ್ಬೋದು, ಅವ್ರು ಬೇಕು ಅಂತಂದರೆ, ಅವಶ್ಯಕತೆ ಇದೆ ಅಂತಂದರೆ ಏನು ಮಾಡಬೇಕಾಗತ್ತೆ?
ಏನಿಲ್ಲ, ನಾವೊಂದು ನಂಬರ್ ಲಿಂಕಲ್ಲಿ ಕಳಿಸಿರ್ತೀವಿ. ಆ ನಂಬರ್ಗೆ ಕಾಲ್ ಮಾಡಿದ್ರೆ ಸಾಕು, ನಾವೊಂದು ವೀಡಿಯೋ ಕಾಲ್ ಆರ್ಗನೈಸ್ ಮಾಡ್ತೀನಿ. ಐಟಮನ್ನು ನಿಮಗೆ ಪ್ರತಿಯೊಂದು ಕಲರು ಓಪನ್ ಮಾಡಿ ತೋರಿಸಿ ವೆರೈಟಿ ಸೆಲೆಕ್ಷನ್ ಆದ ನಂತರ ಇನ್ ಕೇಸ್ ದೂರದವ್ರು ಇವಾಗ ಮಂತ್ರಾಲಯಕ್ಕೆ ನಾವು ಕಳಿಸ್ಬೇಕು ಅಂದರೆ ಕೊರಿಯರ್ ಮಾಡ್ತೀವಿ. ಇಲ್ಲಿ ಲೋಕಲ್ ಬೆಂಗಳೂರು ಆದರೆ ಪೋರ್ಟರ್ ಮಾಡಿ ಕಳಿಸ್ಬೋದು ನಿಮಗೆ.
ಓಕೆ, ಅಂದರೆ ಗೂಗಲ್ ಪೇ ಮಾಡಿದ್ರೆ ನೀವು
ಹಾಂ, ನೀವು ಪೇಮೆಂಟ್ ಮಾಡಿದ್ರೆ ನೀವು ಇಮಿಡಿಯೇಟಾಗಿ ಆವಾಗಲೇ ಪೋಸ್ಟ್ ಮಾಡಿ ಕಳಿಸ್ಬಿಡ್ಬೋದು ನಿಮಗೆ. ಕೊರಿಯರ್ ಮಾಡಿ ಕಳಿಸ್ತೀವಿ, ಕೊರಿಯರಲ್ಲಿ ಕಳಿಸ್ತೀವಿ.
ಓಕೆ, ಕೊರಿಯರಲ್ಲೂ ಕಳಿಸ್ತೀರಾ?
ನನ್ನ ಹೆಸರು ಪರಿಮಳ ಅಂತೆ. ನಾನು ಈ ಗಣಪತಿ ಅವರು ತಾಂಡವ ಸಿಲ್ಕೆ 25 ವರ್ಷದಿಂದ ಬರ್ತಾನೆ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ ಸೀರೆಗಳಾಗಲಿ, ಅವರಲ್ಲಿ ರೆಸ್ಪಾನ್ಸ್ ಆಗಲಿ, ಅಂಗಡಿ ಬಂದವರಿಗೆ ಹೇಗೆ ಇದು ಮಾಡಬೇಕು, ತುಂಬಾ ಚೆನ್ನಾಗಿರುತ್ತೆ. ಬಟ್ಟೆಗಳು ಹಾಳಾಗೋದಿಲ್ಲ. ಅದಕ್ಕೆ ನಾವು ಪದೇ ಪದೇ ಇದೇ ಅಂಗಡಿ ಬಂದು ಒಂದು ರೇಷ್ಮೆ ಸೀರೆ ಆಗಲಿ, ಒಂದು ಕಾಟನ್ ಸೀರೆ ಆಗಲಿ, ಎಲ್ಲ ಸ್ಯಾರಿ ನಾವು ಇಲ್ಲೇ ಪರ್ಚೇಸ್ ಮಾಡೋದು. ಬೇರೆಯವ್ರಿಗೂ ಹೇಳ್ತೀವಿ, ಒಂದು ಮಡಿ ಆಗಲಿ, ರೇಷ್ಮೆ ಮಡಿ, ಪ್ರತಿಯೊಂದು ಐಟಮ್ಸ್ ತುಂಬಾ ಚೆನ್ನಾಗಿರುತ್ತೆ ಇಲ್ಲಿ.
ಇವತ್ತಿಲ್ಲೇನೇ ನಾವು ಸೆಲೆಕ್ಟ್ ಮಾಡ್ಕೊಂಡಿದ್ದೀರಲ್ಲ, ಏನು ತಗೋತಾ ಇದ್ದೀರಾ?
ಹಾಂ ಹೌದು, ಸ್ಯಾರೀಸು
ನಾನು ಒಂದು 4-5 ಸೀರೆ ತೊಗೊಂಡಿದ್ದೀನಿ.
ಓ,
ಸೆಮಿ ಮೈಸೂರು ಸಿಲ್ಕ್ ಒಂದು,
Semi Mysuru silk.
Cotton saris.
Okay. ಮನೆಯಲ್ಲಿ ಏನು ಫಂಕ್ಷನ್ ಇದೆಯಾ?
ಫಂಕ್ಷನ್
ಫಂಕ್ಷನ್ನು ಅಂದರೆ ಇದೆ ವಿಷ್ಣು ಪಂಚಕ ಉದ್ಯಾಪನೆ ಅಂತ ಮುತ್ತೈದೆಯರಿಗೆ ಕೊಡೋದಕ್ಕೆ ಮೊನ್ನೆ ಬಂದು ಒಂದು 10 ಸೀರೆ ತೊಗೊಂಡ್ವಿ. ಅಷ್ಟಕ್ಕೆ ಮುಂಚೆ ಒಂದು 10 ಸೀರೆ, ಮೊನ್ನೆ ಒಂದು 6 ಸೀರೆ, ಇವಾಗ ಒಂದು 5 ಸೀರೆ, ಇಷ್ಟೆಲ್ಲ ತೊಗೊಂಡಿದ್ವಿ.
ಮೇಯ್ನಾಗಿ ಅವ್ರಿಗೆ ಅವರಲ್ಲಿ ಬೇಜಾರು ವ್ಯಕ್ತಪಡಿಸಲ್ಲ. ಬಂದಿರೋ ಕಸ್ಟಮರ್ಸ್ಗೆ ಬೇಸರ ಇಲ್ಲದೆ ಸೀರೆಗಳೆಲ್ಲ ಹಾಕಿ ತೋರಿಸಿ ನಮ್ಮನ್ನು ಒಳ್ಳೆ ಮಾತಿಂದ ಕಳಿಸ್ಕೊಡ್ತಾರೆ.
ನಮಸ್ಕಾರ, ನಾನು ಶ್ರೀಲತಾ ಅಂತ. ಸಿಂಡಿಕೇಟ್ ಬ್ಯಾಂಕಲ್ಲಿ ವರ್ಕ್ ಮಾಡ್ತಾಯಿದ್ದೆ. ಇವಾಗ VRS ತೊಗೊಂಡಿದ್ದೀನಿ. ನಾನು ಸುಮಾರು ಒಂದು 2 ವರ್ಷಗಳಿಂದ ಇಲ್ಲಿ ತಾಂಡವ ಬರ್ತಾಯಿದ್ದೀನಿ. ಎಲ್ಲ ಥರ ಜೆಂಟ್ಸ್ಗೆ, ಎಲ್ಡರ್ಸ್ಗೆ ಎಲ್ಲ ಥರ ರೇಂಜಲ್ಲೂ ಸೀರೆಗಳು ಅಥವಾ ಪಂಚೆಗಳಾಗಲಿ ಅಥವಾ ಶಾಲು, ಬೆಡ್ಶೀಟ್ಸು, ಟವಲ್ಸ್ ಎಲ್ಲನೂ ಎವ್ರಿಥಿಂಗ್ I have purchased. ಈಗಲೂ ಪರ್ಚೇಸ್ ಮಾಡೋಕ್ಕೆ ಬಂದಿದ್ದೀನಿ.
ನಾನು ರೇಖಾ ಶ್ರೀನಾಥ್ ಅಂತ. ಹಾಸನಿಂದ ನಾವು ಬಟ್ಟೆ ತಗೊಳ್ಳೋದಕ್ಕೆ ಅಂಥೇಳಿ ಬೆಂಗಳೂರಿನ ತಾಂಡವಾಸಿಗೆ ಬಂದು ನಾವು ಪರ್ಚೇಸ್ ಮಾಡ್ತೀವಿ. ಇಲ್ಲಿ ಒಳ್ಳೆ ಗುಣಮಟ್ಟದ ಪಂಚೆಗಳು, ಸೀರೆಗಳು ಮತ್ತೆಲ್ಲ ತರಹದ ಬಟ್ಟೆ ಬರೆಗಳನ್ನು ನಾವು ಪ್ರತಿ ಫಂಕ್ಷನ್ಗೂ ಇಲ್ಲೇ ಬಂದು ತೊಗೊಂಡು ಹೋಗ್ತೀವಿ. ಒಂದು ಸಲ ಬಂದರೆ ನಾವು 20,000 ರಿಂದ 40,000 50,000ದವರೆಗೂ ಪರ್ಚೇಸ್ ಮಾಡಿಕೊಂಡೇ ಹೋಗೋದು.
Mantralaya Yativara ಯೂಟ್ಯೂಬ್ ವೀಕ್ಷಕರಿಗೆ, ನೀವೆಲ್ಲ ಇವಾಗ ರಾಯರ ಆರಾಧನೆಗೆ ಮಂತ್ರಾಲಯಕ್ಕೆ ಹೋಗ್ತೀರಲ್ವಾ, ಹೋಗುವಾಗ ಯಾವುದೇ ಒಂದು ಪದಾರ್ಥದ ರಿಕ್ವೈರ್ಮೆಂಟ್ ಇದ್ದಲ್ಲಿ ನಮಗೆ ಒಂದು ಫೋನ್ ಮಾಡಿ ತಿಳಿಸಿ ಸಾಕು. ನೀವು GPayಯಲ್ಲಿ ಪೇಮೆಂಟ್ ಮಾಡಿದ್ರೆ ಸಾಕು, ನಿಮ್ಮ ಮನೆಗೆ ಕೊರಿಯರ್ ಬರೋ ಥರ ವ್ಯವಸ್ಥೆ ಇದೆ. ಇರೋದರಲ್ಲಿ ರಿಯಾಯಿತಿ ದರದಲ್ಲಿ ನಿಮಗೆ 100% ಕೊಡ್ತೀವಿ. ನನ್ನ ಫೋನ್ ನಂಬರ್ ನೋಟ್ ಮಾಡ್ಕೊಳ್ಳಿ, 9740978976. ಈ ನಂಬರ್ಗೆ ಒಂದು ಮಿಸ್ಡ್ ಕಾಲ್ ಕೊಟ್ಟರೆ ಸಾಕು, ನಿಮಗೆ ವಾಪಸ್ ಕಾಲ್ ಬರುತ್ತೆ. ವಿಡಿಯೋ ಕಾಲಲ್ಲಿ ಸೆಲೆಕ್ಷನ್ ಮಾಡಿ ನಿಮ್ಮ ಐಟಮ್ ನಿಮ್ಮ ಮನೆಗೆ ತಲುಪಿಸ್ತೀವಿ. ಬೆಂಗಳೂರಿನಲ್ಲಿ ಗಿರಿನಗರ ಮೇನ್ ರೋಡ್ 80 ಫೀಟ್ ರೋಡಲ್ಲೇ ಸಾಲಿಗ್ರಾಮ ಪಾರ್ಟಿ ಹಾಲ್, ಸೀತಾ ಸರ್ಕಲಿಂದ ಡೌನ್ ಬಂದಲ್ಲಿ ನಿಮ್ಗೆ ಲೆಫ್ಟ್ ಸೈಡಲ್ಲಿ ಸಾಲಿಗ್ರಾಮ ಪಾರ್ಟಿ ಹಾಲ್ ಬಂದರೆ ಬಲಭಾಗದಲ್ಲೇ ನಾವಿದ್ದೀವಿ.
ದೊಡ್ಡ ಬಿಲ್ಡಿಂಗು, 6000 ಸ್ಕ್ವೇರ್ ಫೀಟಲ್ಲಿ ಇದ್ದೀವಿ. ಸುಮಾರು ಎಲ್ಲ ನಿಮ್ಗೆ ಏನೇನು ವೆರೈಟಿ ಬೇಕೋ ಎಲ್ಲ ವೆರೈಟಿ ಒಂದೇ ರೂಫಲ್ಲಿ ಸಿಗೋ ಥರ ಆಪ್ಷನ್ ಮಾಡಿಟ್ಟಿದ್ದೀವಿ.
ತನ ದೀಂ ತನ ತದೀಂ ತನನ ತನ ದದಿ ಅನ ದಿಯನ ತನನ ತದೀಂ ತನನ ತನ ದದಿಯನ ತಾನ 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 ದೀಂ ದೋಂ ತನ ತದೀಂ ತನನ ದೀಂ ದೋಂ ತನ ಆ ದೀಂ ದೋಂ ತನ ತದೀಂ ತನ ದೀಂ ಸರಿ ಗ ಮ ಮ ಗರಿ ಗ ಮ ಪ ದ ನಿ ಸರಿ ದ ನಿ ದ ನಿ ದ ಸರಿ ದ ನಿ ಸರಿ ಗರಿ ಸ ನಿ ರೆ ಸ ನಿ ದ ನಿ ಸ ನಿ ದ ಮ ಮ ಗರಿ ದ ನಿ ರೆ ಸ ರೀಂ ದೋಂ ತನ ತ ದಿ ರೀಂ ದೋಂ ತನ ದೀಂ ದೋಂ ತನ ದೀಂ ದೋಂ ತ ನಾ ನಾ.